ಜೈಷೆ ಮೊಹಮ್ಮದ್ನ 7 ಉಗ್ರರು ಮಟಾಶ್ ಆಗಿದ್ದಾರೆ. ಅತ್ಯಂತ ಘೋರ ಉಗ್ರ ಸಂಘಟನೆ ಇದು. 7 ಉಗ್ರರನ್ನ ಬಲಿ ಪಡೆದಿದೆ ನಮ್ಮ ಭಾರತೀಯ ಸೇನೆ. 12 ಜನ ಉಗ್ರರು ದೇಶದ ಒಳಗೆ ನುಗ್ಗೋದಕ್ಕೆ ಯತ್ನ ಮಾಡಿದ್ರು, ಭಾರತದ ಒಳಗ್ ಬರೋದಕ್ಕೆ. ಸಾಂಬಾ ಪ್ರದೇಶದಲ್ಲಿ ನುಗ್ಗೋದಕ್ಕೆ ಯತ್ನಿಸಿದ್ರು ಉಗ್ರರು, ಜೈಷೆ ಮೊಹಮ್ಮದ್ ಉಗ್ರರು. ಆದ್ರೆ 12 ಉಗ್ರರಲ್ಲಿ 7 ಉಗ್ರರನ್ನ ಮಟಾಶ್ ಮಾಡಲಾಗಿದೆ. Pakistan ಕ್ಕೆ ಓಡು ಹೋಗ್ಬಿಟ್ಟಿದ್ದಾರೆ ಇನ್ನ 7 ಉಗ್ರರು ದಾಳಿ ಆಗ್ತಿದ್ದಂತೆ. ಜೈಷೆ ಮೊಹಮ್ಮದ್ ಅತ್ಯಂತ ರಕ್ತ ಬೀಜಾಸುರರು ಈ ಭಯೋತ್ಪಾದಕ ಸಂಘಟನೆ. ಜೈಷೆ ಮೊಹಮ್ಮದ್, ಲಷ್ಕರ್ ಎ ತೋಯ್ಬಾ ಇವೆಲ್ಲವೂ ಕೂಡ ಕ್ರಿಮಿ ಭಯೋತ್ಪಾದಕರು. ಆದ್ರೆ ಭಾರತ ಮತ್ತು Pakistan ದ ಈ ಯುದ್ಧದ ವಾತಾವರಣದಲ್ಲಿ ನುಸುಳೋದಕ್ಕೆ, ಭಾರತವನ್ನ ದಾಳಿ ಮಾಡೋದಕ್ಕೆ, ಒಳಗೆ ಬರೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ಹೊತ್ತಿನಲ್ಲಿ ಅವರನ್ನ ಹೊಡೆದು ಬಿಸಾಕುವಂತ ಕೆಲಸ ಆಗಿದೆ. ಎಸ್, ಇನ್ನು ಅಖ್ನೂರ್ ಪ್ರದೇಶದಲ್ಲಿ ಭಾರತದಿಂದ ಡ್ರೋನ್ ದಾಳಿ ಸಾಗ್ತಾ ಇದೆ. Pakistan ಕ್ಕೆ ಕೌಂಟರ್ ಅಟ್ಯಾಕ್. ಇಸ್ರೇಲ್ ಡ್ರೋನ್ಗಳನ್ನ ಬಳಸಿ ಭಾರತ ದಾಳಿ ಮಾಡಿರುವಂತದ್ದು. ಸಾಂಬಾ ಸೆಕ್ಟರ್ನಲ್ಲಿ ಇಸ್ರೇಲಿ ಡ್ರೋನ್ ಅನ್ನ ಬಳಸಿ Pakistan ಕ್ಕೆ ಬಿಗ್ ಜಲ ಕೊಟ್ಟಿದೆ. ಭಾರತದ ದಾಳಿಯನ್ನ ಸಹಿಸಿಕೊಳ್ಳದೆ ಕಾಶ್ಮೀರದ ಮೇಲೆ ದಾಳಿ ಮಾಡಿದೆ. ರಜೌರಿ, ಪೂಂಚ್ ಮತ್ತು ಉರಿಯಲ್ಲಿ ಪದೇ ಪದೇ ದಾಳಿ ಮಾಡ್ತಾ ಇದೆ Pakistan. ಪಾಕ್ ದಾಳಿಗೆ ಭಾರತೀಯ ಸೇನೆಯಿಂದ ಸರಿಯಾದಂತ ಪ್ರತ್ಯುತ್ತರ ಹೋಗ್ತಿದೆ. ಅಖ್ನೂರ್ ಪ್ರದೇಶದಲ್ಲಿ ದಾಳಿಯನ್ನ ಮಾಡ್ಲಾಗ್ತಿರುವಂಥದ್ದು. ಭಾರತದ ಪ್ರತ್ಯುತ್ತರದ ದಾಳಿಗೆ ಸುಮ್ಮನೆ ಇರ್ತಾ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಮತ್ತೆ ಮತ್ತೆ Pakistan ಕೂಡ ಅಟ್ಯಾಕ್ ಮಾಡ್ತಿದೆ. ಆದ್ರೆ ಅವರೆಲ್ಲ ಅಟ್ಯಾಕ್ಗಳು ಕೂಡ ವಿಫಲ ಆಗ್ತಿದೆ. ದೃಶ್ಯಾವಳಿಗಳು ಗಮನಿಸ್ತಾ ಇದೀವಿ. ಯಾಕಂತಂದ್ರೆ ಒಂದೊಂದೇ ಅಟ್ಯಾಕಿಗೂ ಕೂಡ ಕೌಂಟರ್ ಅಟ್ಯಾಕ್ ಆಗ್ತಿದೆ. ಹೊತ ಕೊತನೆ ಹೊತ್ತಿ ಉರಿತಾ ಇದೆ. Pakistan ಅಕ್ಷರಶಃ ನಲುಗಿ ಹೋಗಿದೆ. ಜೀವ ಉಳಿದ್ರೆ ಸಾಕು ಅನ್ನೋ ಸಿಚುವೇಶನ್. ಆದ್ರೂ ಕೂಡ ಕೆಳಗು ಬಿದ್ರೂ ಕೂಡ ಈ ಮೀಸೆ ಮಣ್ಣಾಗಿಲ್ಲ ಅಂತ ಏನೋ ಹೇಳ್ತಾರಲ್ಲ, ಹಂಗಾಗಿದೆ. ಬಿಡ್ತಾ ಇಲ್ಲ. ಭಾರತದ ಪ್ರತಿ ದಾಳಿಗೂ ಕೂಡ ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತಿದ್ದಾರೆ. ಎಸ್, ಜೊತೆಯಲ್ಲಿ ಈಗ ಸಾಂಬಾ, ಉಧಂಪುರ್, ಪುಂಚ್ ಇನ್ನು ಕುಪ್ವಾರದಲ್ಲಿ ದಾಳಿಗೆ ಯತ್ನವನ್ನ ಮಾಡಲಾಗಿದೆ. ದಾಳಿಗೆ ಯತ್ನಿಸಿದ Pakistan ವನ್ನ ಹೊಡೆದು ಹೊಡೆದು ಬಿಸಾಕಿದೆ ಅವ್ರನ್ನ, ಪಾಕಿಸ್ತಾನಿಯರನ್ನ. ಪಠಾನ್ಕೋಟ್ನಲ್ಲೂ ಕೂಡ ದಾಳಿಗೆ ಯತ್ನ ಮಾಡಿದೆ Pakistan ದ ಸೇನೆ. ಸುಮ್ಮನಿರ್ತಿಲ್ಲ ಅವರು, ಮತ್ತೆ ಮತ್ತೆ ಕಾಲು ಕೆರೆದು ಬರ್ತಿದ್ದಾರೆ. ಸ್ವಾಮ್ ಡ್ರೋನ್ಗಳ ಮೂಲಕ ಭಾರತದ ಮೇಲೆ ದಾಳಿಗೆ ಮುಂದಾಗಿದೆ, ಯತ್ನ ಮಾಡಿದೆ. ಸ್ವಾಮ್ ಡ್ರೋನ್ಗಳನ್ನ ಹೊಡೆದು ಹೊಡೆದು ಬಿಸಾಕಿದೆ ನಮ್ಮ ಭಾರತೀಯ ಸೇನೆ.
ಸಾಂಬಾ, ಉಧಂಪುರ್, ಪೂಂಚ್, ಇನ್ನು ಕುಪ್ವಾರದಲ್ಲಿ ಇವೆಲ್ಲ ಪ್ರಮುಖ ಸ್ಥಳಗಳಲ್ಲಿ ದಾಳಿಗೆ ಯತ್ನ ಮಾಡಿದೆ Pakistan. Pakistan ದ ಸೇನೆ ಎಲ್ಲ ಪ್ರಯತ್ನ ಮಾಡಿದೆ. ಪಠಾನ್ಕೋಟ್ನಲ್ಲೂ ಕೂಡ ದಾಳಿಗೆ ಪ್ರಯತ್ನ ಮಾಡಿದೆ. ಆದ್ರೆ ಅವರ ಎಲ್ಲಾ ಪ್ರಯತ್ನ ಕೂಡ ವಿಫಲ ಆಗಿದೆ. ನಮ್ಮ ಭಾರತೀಯ ಸೇನೆ ಅವರ ಅಟ್ಯಾಕ್ ಮಾಡ್ತಿದ್ದಂತೆ ಅವೆಲ್ಲವನ್ನ ಹೊಡೆದು ಬಿಸಾಕುವಂತ ಕೆಲಸ ಮಾಡ್ತಿದೆ. Pakistan ಇಷ್ಟ ಆದ್ರೂ ಕೂಡ ಸುಮ್ಮನೆ ಇರ್ತಾ ಇಲ್ಲ. ಅಟ್ಯಾಕ್ಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಗಡಿ ಭಾಗದಲ್ಲಿ ಯಾವ ಯಾವ ರೀತಿಯಾಗಿ ನುಸುಳ್ಬೇಕು ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಒಂದು ಕಡೆ ಉಗ್ರರು, ಮತ್ತೊಂದು ಕಡೆ Pakistan ದ ಸೇನೆ ಸತತವಾಗಿ ಜಮ್ಮು ಕಾಶ್ಮೀರ, ಗುಜರಾತು, ಏನೋ ಕಾಶ್ಮೀರದ ಅನೇಕ ಭಾಗಗಳಲ್ಲಿಯೂ ಕೂಡ ಎಲ್ಲಾ ಪ್ರಯತ್ನ ಮಾಡ್ತಿದ್ದಾರೆ. ಹೆಂಗಾದ್ರೂ ಮಾಡಿ ಹೊಡಿಬೇಕು ಅನ್ನೋದಾಗಿ ಡ್ರೋನ್ಗಳ ದಾಳಿ ಆಗ್ತಿದೆ.